ವರ್ಷಕ್ಕೆ ಬರೀ 27 ದಿನಗಳು ಮಾತ್ರ ಓಪನ್ ಆಗಿರೋ ಈ ದೇವಸ್ಥಾನ ಈ ಭೂಲೋಕದ ಸ್ವರ್ಗ. ದಕ್ಷಿಣ ವಾರಣಾಸಿ ಅಂತ ಕರೆಯೋ ಈ ಭೂಮಿಯಲ್ಲಿ ಪ್ರಕೃತಿ, ಮಾನವ ಮತ್ತು ದೇವರು ಒಂದಾಗುವಂತ ಅಪರೂಪದ ಪುಣ್ಯ ಸ್ಥಳ. ದಟ್ಟ ಕಾಡಿನ ನಡುವೆ ಇರುವ ಈ ಜಾಗದಲ್ಲಿ ಮಳೆಗಾಗಿ ದೇವರನ್ನ ಪ್ರಾರ್ಥಿಸಿದರೆ ನಮ್ಮ ಕಣ್ಮುಂದೆನೆ ಮಳೆ ಬಂದ ಅಪರೂಪದ ಪವಾಡಕ್ಕೆ ನಾವು ಸಾಕ್ಷಿಯಾದ್ವಿ. ಈ ಐತಿಹಾಸಿಕ ಉತ್ಸವನ ವೈಶಾಖ ಉತ್ಸವ ಅಂತ ಕರೀತಾರೆ. ಇದು ಪ್ರತಿ ವರ್ಷ ಮೇ ಅಥವಾ ಜೂನ್ ತಿಂಗಳಲ್ಲಿ 27 ದಿನ ನಡೆಯುತ್ತೆ. ಈ ಒಂದು ಉತ್ಸವದ ಸಮಯದಲ್ಲಿ ಮಾತ್ರ ಇಲ್ಲಿಗೆ ಪ್ರವೇಶ ಇರುತ್ತೆ. ಯಾವುದೇ ಆಧುನಿಕ ಸ್ಪರ್ಶ ಇಲ್ಲದೆ ಈ ರೀತಿ ಪ್ರಾಚೀನ ಪೂಜಾ ಉತ್ಸವ ನಡೆಯೋದು ನಮ್ಮ ದೇಶದಲ್ಲೇ ತುಂಬಾ ಅಪರೂಪ ಅಂತ ಹೇಳ್ಬೋದು. ಅತ್ಯಂತ ಪುರಾತನವಾದ ಸುತ್ತ ನಿಸರ್ಗದ ನಡುವೆ ಬಾವಲಿ ಅನ್ನುವ ನದಿ ದಡದಲ್ಲಿ ಇರುವ ಈ ಉದ್ಭವ ಶಿವಲಿಂಗ ಇಲ್ಲಿನ ಆರಾಧ್ಯ ದೈವ. ಆದಿಗುರು ಶಂಕರಾಚಾರ್ಯರು ಈ ಪೂಜಾ ವಿಧಾನವನ್ನು ರೂಪಿಸಿರೋದು ಅಂತ ಹೇಳ್ತಾರೆ. ಬೆಂಗಳೂರಿನಿಂದ 290 ಕಿಲೋಮೀಟರ್ ದೂರದಲ್ಲಿರುವ ಈ ಕೊಟ್ಟಿಯೂರು ಮಹಾದೇವ ದೇವಸ್ಥಾನ ಕೇರಳದ ಕಣ್ಣೂರಿನಲ್ಲಿದೆ. ಆಕಾಶದಿಂದ ನೋಡಿದ್ರೆ ಈ ದೇವಸ್ಥಾನ ಒಂದು ಶಿವಲಿಂಗದ ರೀತಿ ಕಾಣಿಸುತ್ತೆ. ಇಲ್ಲಿ ಡ್ರೋನ್ ಹಾರಿಸೋದು ಕೂಡ ನಿಷೇಧ. ಲೈಫ್ ಟೈಮ್ ಅಲ್ಲಿ ಒಂದ್ಸರಿ ಆದ್ರೂ ಈ ಪಾಸಿಟಿವ್ ವೈಬ್ಸ್ ನ ಎಕ್ಸ್ಪೀರಿಯನ್ಸ್ ಮಾಡ್ಲೇಬೇಕಂತ ಸ್ಥಳ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.